ನಮಸ್ತೆ ವೀಕ್ಷಕರೇ, ಆತ್ಮಜ್ಞಾನ ಮತ್ತು ಜೀವನ ಈ ಒಂದು ಸುಖ ದುಃಖಗಳು ಹೇಗಿರ್ತವನ್ನಂಥದಕ್ಕೋಸ್ಕರ ಈ ಒಂದು ದೇವಸ್ಥಾನದ ಒಂದು ಇತಿಹಾಸದ ಒಂದು ದೇವಸ್ಥಾನದ ಒಂದು ವಿಚಾರವನ್ನು ನಾವು ಈಗ ನೋಡ್ತಾ ಇದ್ವಿ. ಇದನ್ನು ಹೇಗೆ ಆತ್ಮಜ್ಞಾನಕ್ಕೂ ಮತ್ತು ಈ ಜೀವನಕ್ಕೂ ಮಧ್ಯೆ ಇರೋಂಥ ಒಂದು ವಿಚಾರಗಳು ಹೇಗಿರ್ತವೆ ಅನ್ನೋಂಥದ್ದನ್ನು ಈಗ ಮುಂದಿನ ಒಂದು ಈ ದೇವಸ್ಥಾನದ ಪರಂಪರೆಯನ್ನು ಮತ್ತು ಈ ಇತಿಹಾಸವನ್ನು ಮಾನವನ ಒಂದು ಏಳಿಗೆಗೋಸ್ಕರ ಯಾವ ರೀತಿ ಇಲ್ಲ ಇಲ್ಲಿ ಒಂದು ವಿಚಾರಗಳನ್ನ ಅಳವಡಿಸಿದ್ದಾರೆ, ಅದನ್ನು ಕಾಪಾಡ್ಕೊಂತ ಬಂದಿದ್ದಾರೆ ಅನ್ನೋಂಥದ್ದನ್ನು ನಾನು ನಿಮಗೆ ಈಗ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ. ನೋಡಿ, ಇದೇ ದೇವಸ್ಥಾನ. ಬನ್ನಿ ನೋಡಿ, ನಂದೀಶ್ವರ ಬಸವಣ್ಣ. ಹೀಗೆ ಬನ್ನಿ. ಬನ್ನಿ ಸ್ವಾಮಿ, ನಮಸ್ತೆ.
ಹಾಂ, ನಮಸ್ತೆ.
ಒಂದು ಸ್ವಲ್ಪ ಪೂಜೆ ಮಂಗಳಾರತಿ ಕೊಡ್ತೀರಾ? ಹಾಂ, ಪೂಜೆ ಮಾಡಿ ಮಂಗಳಾರತಿ.
ಸತಿಗೆ ತನ್ನ ತನುವಲ್ಲಿ ಸಹಭಾಗ ನೀಡುತ್ತ ಅರ್ಧನಾರೀಶ್ವರನಾದ ನಾದ ಶಿವನು, ವೇದ ಶಿವನು, ನಾಟ್ಯ ಶಿವನು.
ಬಂದ ಭಕ್ತರಿಗೆ ಭಾಗ್ಯವನ್ನು ಕೊಟ್ಟ, ಐಶ್ವರ್ಯವನ್ನು ಕೊಟ್ಟ, ಅನ್ನದಾನವನ್ನು ಕೊಟ್ಟು, ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ದೃಢ ಮನಸ್ಸಿನಿಂದ ಕೇಳುವ ಬಾರ ನನ್ನ ದಯ. ರಾಮೇಶ, ರಾಮಲಿಂಗೇಶ, ಕಾಶಿನಾಥ, ಬಸವೇಶ್ವರ, ತಿಪ್ಪೇರುದ್ರ, ಓಂ ನಮಃ ಶಿವಾಯ.
ಸ್ವಾಮಿ, ಉದ್ದೇಶ ಏನಂತಂದರೆ ಆತ್ಮಜ್ಞಾನ ಅಂತೇಳ್ಬಿಟ್ಟು ನಾವು ಒಂದು ವಿಚಾರವಾಗಿ ಮನುಷ್ಯನ ಆಸೆ ಆಕಾಂಕ್ಷೆಗಳು, ನಂಬಿಕೆ ಅಪನಂಬಿಕೆ, ಮೂಢನಂಬಿಕೆಗಳು ಮತ್ತು ಈ ಪರಮಾತ್ಮ ಮತ್ತು ಈ ಮನುಷ್ಯನಲ್ಲಿರುವ ಆತ್ಮಕ್ಕೂ ಈ ಪರಮಾತ್ಮ ಈ ಸ್ಥಳದಲ್ಲಿ ಏನೆಲ್ಲ ಮನುಷ್ಯನಿಗೆ ದಯಪಾಲಿಸಿದ್ದಾನೆ ಅನ್ನೋಂಥದ್ದನ್ನು ನೀವು ಒಂದು ಸ್ವಲ್ಪ ಇಲ್ಲಿರೋದು ಪರಿಸ್ಥಿತಿನೆಲ್ಲ ಹೇಳಿದರೆ ಭಾಳ ಅನುಕೂಲ ಆಗುತ್ತೆ. ಇಷ್ಟ ಹೇಳಿ.
ಆಯಿತು. ನೀವು ಅಲ್ಲಿದ್ದ ಬಂದಿರಿ ಅಂದರೆ ನಾವು ಒಂದು ನಿಮಗೆ ಉತ್ತರ ಕೊಡೋಕ್ಕೆ ಭಾಳ ಸಂತೋಷವಾಗಿ ಹೇಳಬೇಕು ಅನ್ನೋದೊಂದು ಇತಿಹಾಸ ಐತೆ. ಏನಪ್ಪ ಅಂದರೆ, ಇಂಥ ಕಾಡಿನಲ್ಲಿ ಇಂಥ ದೇವಾಲಯ ಒಂದೇ ಕಲ್ಲಿನಲ್ಲಿ ಕಟ್ಟಿರುವ ದೇವಾಲಯ ಐತೆ ಅಂದರೆ ಭಾಳ ನಿಮಗೆ ನೀವು ನೋಡ್ಬೋದು, ಕೆಲವಾರು ನೋಡದೇ ಇದ್ದರೂ ಇರ್ತಾರೆ. ಆದರೆ ಏನಪ್ಪ ಅಂದರೆ ಈತನ ಸತ್ಯ ಏನೈತೆ ನೀವು ಕೇಳ್ತಿರೋದು, ಇದರಲ್ಲಿ ಇಂಥ ಕಾಡಿನಲ್ಲಿ ಈತ ವಾಸವಾಗಿರೋದು ಯಾಕೆ, ಇದರಲ್ಲಿ ಪ್ರತಿಫಲ ಏನು ಸಿಕ್ಕತ್ತೆ ಅಂತ ನೀವು ಕೇಳ್ತಾ ಇದ್ದೀರಿ.
ಹ್ಞೂ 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 ಸ್ವಾಮಿ, ಹೌದು,
ಅದಕ್ಕೆ ನಾವು ಉತ್ತರ ಕೊಡಲೇಬೇಕು.
ಕೊಡ್ಬೇಕು ಸ್ವಾಮಿ.
ಏನಪ್ಪ ಅಂದರೆ ಇದು ಏನು ಅಂದರೆ ಯಾವ ಮಹಾನುಭಾವ 900 ವರ್ಷದ ಇತಿಹಾಸ ಅಂತ ಒಂದು ಇತಿಹಾಸ ಹೇಳುತ್ತೆ.
ಹಾಂ, ಹಾಂ, ಓ, ಎಷ್ಟು ಸ್ವಾಮಿ? 900 900 ವರ್ಷ.
ವರ್ಷ
ಹ್ಞೂ, ಇತಿಹಾಸ.
ತಿಪ್ಪೇರುದ್ರಸ್ವಾಮಿ ಬಂದುಬಿಟ್ಟು 650 ವರ್ಷದಿಂದ 700 ವರ್ಷದೊಳಗಿದೆ.
ಹಾಂ ಹಾಂ
ಅದಕ್ಕಿಂತ ಮುಂಚೆ ಆಗಿರೋ ದೇವಸ್ಥಾನ ಅಂತ ಒಂದು ಇತಿಹಾಸ ಹೇಳುತ್ತೆ.
ಹಾಂ ಹಾಂ
ಆದರೆ ಹೆಂಗಪ್ಪ ಈ ದೇವಸ್ಥಾನ ಹೆಂಗಾಯಿತು, ಈ ಸ್ವಾಮಿನ ವಿಶೇಷ ಏನು, ಯಾರು ಕೆತ್ತನೆ ಮಾಡಿದರು, ಎಲ್ಲಿ ಮಹಾನುಭಾವ ಎಲ್ಲಿ ಹೆಸರು ತೋರಿಸಿಲ್ಲ.
ಹಾಂ ಹ್ಞೂ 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 ಹ್ಞೂ
ಆತ್ಮ ಮಹಾನುಭಾವದಂದು ಏನಾಯ್ತೋ ಪರಮಾತ್ಮ ಲೀಲೆ ಅದನ್ನೆಲ್ಲಿನೂ ತೋರಿಸಿಲ್ಲ.
ಹ್ಞೂ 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 ಯಾವುದೇ ಥರದ್ದು ಲಿಪಿ ಇಲ್ಲ,
ಲಿಪಿ ಯಾವುದರ ಥರದ್ದು ತೋರಿಸಿಲ್ಲ.
ಹಾಂ, ಇಷ್ಟು ಶತಮಾನದಿಂದ ಇದು ಮಾನವನ ಜನ್ಮಕ್ಕೆ ಉದ್ಧಾರಕ್ಕೋಸ್ಕರ ಆಗಿದೆ ಎಂಬಂಥದ್ದು ತೋರಿಸಿಲ್ಲ.
ಹೆಂಗಾಗಿದೆ ಒಂದು ಸ್ಥಿತಿ, ಒಂದು ಸ್ಥಿತಿ ಇಲ್ಲ.
ಹಾಂ
ನಾವೇನಪ್ಪ ಅಂದರೆ ಕೆಲವಾರು ಈಗ ಒಂದು ಊರಿಗೆ ಒಂದು ದಾರಿ ಇರಲ್ಲ, ಕೆಲವಾರು ಇರ್ತವೆ.
ಹಾಂ ಹಾಂ ಹಾಂ, ಹಲವಾರು ದಾರಿಗಳಿರ್ತವೆ ಸರ್.
ಕೆಲವಾರು ಏನು ಹೇಳ್ತಾರೆ, ಯಾವ ಕಾಲದಲ್ಲಿ ಚಕ್ನಾಚಾರಿ ಬಂದು ಕೆತ್ತನೆ ಮಾಡಿದರು ಅಂತ ಒಂದು
ಹ್ಞೂ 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 ಜಕಣಾಚಾರಿ, ಹ್ಞೂ, ಅಮರಶಿಲ್ಪಿ ಜಕಣಾಚಾರಿ ಅವರೇ ಕೆತ್ತಿರೋದಿದು.
ಕೆತ್ತನೆ ಮಾಡಿದರೆ ಅಂತ ಒಂದು ಇತಿಹಾಸ ಹೇಳುತ್ತೆ.
ಹಾಂ ಹಾಂ, ನೋಡಿರೋರಿಲ್ಲ, ಇತಿಹಾಸ ಹೇಳುತ್ತೆ.
ಅದನ್ನ ನೋಡಿರೋರಿಲ್ಲ, ಇಲ್ಲ ಹೇಳುತ್ತೆ,
ಯಾವುದಾದ್ರೂ ತಾಳೆಗಾರಿ ಕಂಚುಪತ್ರಿಗಳು ಯಾವೂ ಇಲ್ಲ.
ಯಾವೂ ಇಲ್ಲ.
ಹಾಂ ಹಾಂ
ಇನ್ನು ಒಂದು ಹೇಳ್ತಾರೆ, ಈ ರಾಮ ಲಕ್ಷ್ಮಣ ಈ ವನವಾಸ ಹೋಗ್ಬೇಕಾದ್ರೆ ಇಲ್ಲಿ ಇಂಥ ಸ್ಥಳದಲ್ಲಿ ಇಳಿದಿದ್ರು ಅಂತ ಒಂದು ಇತಿಹಾಸ ಹೇಳ್ತಾರೆ.
ಹಾಂ ಹ್ಞೂ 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 ಅಂದರೆ ಇಲ್ಲಿ ರಾಮ ಲಕ್ಷ್ಮಣರು ತಂಗಿದ್ರು, ಹಾಂ, ವಾಸ ಮಾಡಿದ್ರು ಇಲ್ಲಿ.
ಅದಕ್ಕೂ ಯಾವುದಕ್ಕೂ ಗುರ್ತಿಲ್ಲ. ಬಂದಿದ್ದರು, ಇಲ್ಲಿ ಇಳ್ಕೊಂಡಿದ್ರು ಇಂಥ ಪ್ರದೇಶದಲ್ಲಿ ಅಂತಲೂ ಹೇಳ್ತಾರೆ.
ಅದೇ ಅದೇ ಅದೇ, ಹಾಂ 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 ಹಾಂ,
ಅದಕ್ಕೆ ಯಾವುದು ಇದಿಲ್ಲ, ಇತಿಹಾಸ ಬರವಣಿಗೆ ಇಲ್ಲ.
ಈ ಇತಿಹಾಸ ಇಲ್ಲ ಅಂದರೆ ಬರವಣಿಗೆ ಇಲ್ಲ. ಹಾಂ,
ಅದನ್ನ ಹೆಂಗೆ ನಂಬಬೇಕು? ಸುಮ್ಮನೆ ಬಾಯಿದ್ದ ಬಾಯಿ ಹೇಳ್ತಾರೆ, ಅದನ್ನ ಇತಿಹಾಸನ ಪೂರ್ತಿ ಮಂದಟ ಇಲ್ಲ, ಯಾವುದೂ ಇಲ್ಲ.
ಅದೇ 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 ಬರೆದು ಕೊಟ್ಟಿಟ್ಟಾರೆ ಯಾವುದೇ ಇಲ್ಲ. ಹಾಂ, ಬರೆದಿಟ್ಟಿಲ್ಲ.
ಆದರೆ ಇನ್ನೊಂದು ಏನಪ್ಪ ಅಂದರೆ, ನಾವು ಹೇಳಬೇಕು ಅಂದರೆ ನಾವು ಪೂರ್ವದಿಂದ ಈ ಸ್ವಾಮಿನ ಸೇವೆ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹ್ಞೂ
ಸುಮಾರು ನನಗೀಗ 60 ವರ್ಷ, ಆ ಅಜ್ಜರಿಗೆ 80 ವರ್ಷ.
ಹ್ಞೂ ಹಾಂ
ಈಗ ನಾವು ಆ ಅಜ್ಜರಿಗೆ ತರುವಾಯ್ತ ನಾವು ಬಂದಿದ್ದೀವಿ.
ಹಾಂ, ಎಷ್ಟನೇ ತಲೆಮಾರು ಸ್ವಾಮಿ ನಿಮ್ಮದು?
ನಮ್ಮದು 60 ವರ್ಷ.
ಅಂದರೆ ಈಗ ನಿಮ್ಮ ತಾತ ನಿಮ್ಮ ಅಜ್ಜ ಈಗ ಎಷ್ಟನೇ ಸಂತಾನ ನೀವು ಈ ದೇವಸ್ಥಾನದ ಪೂಜೆ ಪುರಸ್ಕಾರಕ್ಕೆ?
ಅವರು ಈಗ ಸುಮಾರು ನಾವು ಈಗ ಮೂರನೇ ಸಂತಾನದವರು.
ಮೂರನೇ ಸಂತಾನ, ಮೂರನೇ ತಲೆಮಾರು.
ಹಾಂ, ಮೂರನೇ ಸಂತಾನದವರು.
ಹ್ಞೂ, ಮೂರನೇ ತಲೆಮಾರು. ಹಾಂ,
ಆದರೆ ನಾವು ನಿಜ ಸ್ಥಿತಿ ಹೇಳಬೇಕು. ಯಾಕೆ ಅಂತಂದರೆ ಶತಮಾನದಲ್ಲಿ ನಾವೇ ಪೂಜಾರರು ಅಂತ ನಾವು ಪೂರ್ತಿ ಇದು ಬರ್ತಾಯಿಲ್ಲ, ಅದು ಬರವಣಿಗೆ ಇಲ್ಲ.
ಅದು ಬರವಣಿಗೆ ಇಲ್ಲ. ಹಾಂ
ಯಾಕೆ ಅಂದರೆ ನಮ್ಮ ಅಜ್ಜರು ಮಾಡ್ತಿದ್ರು, ನಾವು ಮಾಡ್ಕೊಂಬಂದ್ವಿ.
ಹೌದು, ತಾತ ಮಾಡ್ತಿದ್ರು, ಈಗ ನಿಮ್ಮ ಮೊಮ್ಮಗ ಮಾಡ್ತಿದ್ರೆ, ಮಗನ ಮಗ ನೀವು ಮಾಡ್ತಿದ್ದೀರಾ.
ನಮ್ಮ ತಾತರ ಮಾಡ್ತಿದ್ರು ಅಂಥ ರೀತಿ ಒಂದು ಇದೆ.
ಹಾಂ,
ಆದರೆ ಏನಪ್ಪ ಅಂದರೆ ಈತನ ಸ್ವಾಮಿದು ಇದು ಇತಿಹಾಸ ಏನಪ್ಪ ಅಂದರೆ, ಒಂದೇ ಕಲ್ಲಿನಲ್ಲಿ ಮಹಾನುಭಾವ ಕೆತ್ತನೆ ಮಾಡಿದ್ದಾನೆ ನೋಡ್ರಿ, ಒಂದು ಬಂಡೆ ಒಳಗೆ ಈ ರೀತಿ.
ಹೌದು. ಒಂದೇ ಕಲ್ಲಿನಲ್ಲಿ ತಿಳಿ ನೀರಿನಲ್ಲಿ ಒಂದೇ ಕಲ್ಲು ಬಂಡೆ, ಬೃಹತ್ ಆಕಾರದ ಕಲ್ಲು ಬಂಡೆ ಜಾರುತ್ತಂತ ಹೇಳ್ತಾರೆ. ಆ ಥರ ಜಾರಿರೋಂಥ ಒಂದು ಶಿಲ್ಪಿ ಇದು.
ಇದು ಏನಪ್ಪ ಅಂದರೆ ಈ ರೀತಿ ಬಾಗಿಲು ಇದೆ ಬಂಡೆ.
ಹಾಂ ಹಾಂ
ಆದರೆ ಇವತ್ತು ಇತಿಹಾಸ ಏನಪ್ಪ ಅಂದರೆ, ಈ ಬಾಗಿಲು ದೇವಸ್ಥಾನನ ನೀವು ನೋಡಿರೋದು ಭಾಳ ಕಡಿಮೆ.
ಹಾಂ ಹಾಂ
ನೀವು ನೋಡಿದ್ದೀರಾ ಈ ದಿಕ್ಕಿಗಿರೋದು
ಹಾಂ. ಈ ಬಾಗಿಲು ಯಾವ್ದು ಸ್ವಾಮಿ ಇದು? ಹನುಮನ್ ಬಾಗ್ಲ?
ಹನುಮನ್ ಬಾಗಿಲಲ್ಲ, ಇದು ಪೂರ್ವದ ಬಾಗಿಲು, ಪಶ್ಚಿಮದ ಬಾಗಿಲು, ಪಶ್ಚಿಮದ ಬಾಗಿಲು.
ಹಾಂ, ಇದು ಪೂರ್ವದ ಬಾಗಿಲು ಇದು. ಹ್ಞೂ, ಪಶ್ಚಿಮ. ಹಾಂ ಹಾಂ
ಎಲ್ಲವೂ ಈ ದಿಕ್ಕಿಗಿರ್ತವೆ.
ಹಾಂ.
ಈ ದಿಕ್ಕಿಗಿರೋದು ಭಾಳ ಕಡಿಮೆ.
ಇದು ದಕ್ಷಿಣನಾ ಅಥವಾ ಇದು ಪೂರ್ವನಾ? ಇದು
ಪೂರ್ವ ಪಶ್ಚಿಮ ದಕ್ಷಿಣದ್ದು.
ಇದು ದಕ್ಷಿಣದ ಬಾಗಿಲು, ಹನುಮನ್ ಬಾಗಿಲೇ ಇದು.
ಹಾಂ, ಹನುಮನ್ ಬಾಗಿಲು ಹಿಂಗೆ ಬರುತ್ತೆ ಈ ಹನುಮನ್ ಬಾಗಿಲು ಈ ರೀತಿ ಬರುತ್ತೆ.
ಹಾಂ, ಹೌದಾ? ಹಾಂ
ಇದು ಒತ್ತುಟ್ಟದ ಕಡೆ ಇದು, ಮುಣಗದ ಕಡೆ ಇದು.
ಹಾಂ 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 ಹಾಂ.
ಹನುಮನ್ ಬಾಗಿಲು ಈ ರೀತಿ ಬರುತ್ತೆ, ಹನುಮನ್ ಬಾಗಿಲಲ್ಲ ಇದು.
ಹೌದೌದು. ಹ್ಞೂ, ಹಾಂ ಹಾಂ.
ಪೂರ್ವ ಪಶ್ಚಿಮ ಇವು ಎರಡು, ಈ ಬಾಗಿಲು ಭಾಳ ಕಡಿಮೆ.
ಹ್ಞೂ,
ಆದರೆ ಏನಪ್ಪ ಅಂದರೆ ಇತಿಹಾಸ ಈ ಸ್ವಾಮಿದು ನೋಡ್ರಿ, ಒಂದೇ ಕಲ್ಲಿನಲ್ಲಿ 12 ಕಂಬ ಮಾಡಿದ್ದಾನೆ.
ಒಂದೇ ಕಲ್ಲಿಂದ 12 ಕಂಬ,
ಹಾಂ, ಅವು ಮೂರು, ಇವು ಮೂರು,
12 ಕಂಬ. ಅದನ್ನು ವೀಡಿಯೋ ಮಾಡಿಬಿಡಪ್ಪ ಹಂಗೆ. 12 ಕಂಬ, ಒಂದೇ ಕಲ್ಲಿಂದ 12 ಕಂಬ ಮಾಡಿರ್ತಕ್ಕಂಥ ಒಂದು, ಅದನ್ನು ಹಂಗೆ ವೀಡಿಯೋ ಮಾಡಿ ತೊಗೊಂಬಿಡಿ.
ಹಾಂ 12, ಅವು ಮೂರು, ಇವು ಮೂರು, ಇವು ಮೂರು, ಅವು ಮೂರು, 12 ಕಂಬ. ತಿರುಗಿ ಇಂಥವು 6 ಅಂಕಣ ಮಾಡಿದ್ದಾನೆ.
ಅದು ಮೇಲೆ ಎಲ್ಲ ತೋರಿಸ್ಬಿಡಪ್ಪ ಅದು.
6 ಅಂಕಣದಲ್ಲಿ ದೇವಾನ್ ದೇವತನ ಕೆತ್ತನೆ ಮಾಡಿದ್ದಾನೆ.
ಹ್ಞೂ ಹ್ಞೂ
ರಾಮ ಲಕ್ಷ್ಮಣ ಇರ್ಬೋದು, ಕಲ್ಲಿನ ತೇರು ಇರ್ಬೋದು, ಆಂಜನೇಯ ಸ್ವಾಮಿ ಇರ್ಬೋದು, ಎಲ್ಲ ಕಲ್ಲಿನ ರಥ ಇರ್ಬೋದು.
ಹ್ಞೂ ಹ್ಞೂ.
ನೋಡ್ರಿ ಇಲ್ಲಿ ಬಂದರೆ ಏನು ನೋಡ್ರಿ, ಇಲ್ಲಿ ಆಂಜನೇಯ ಸ್ವಾಮಿ ಇದ್ದ ಈ ಮೂಲೆಯಲ್ಲಿ.
ತೋರಿಸ್ಬಿಡ್ರಿ, ತೋರಿಸ್ಬಿಡ್ರಿ ನೀವು. ಹಾಂ, ಆಂಜನೇಯ
ಹಾಂ, ಆಪೋಸಿಟ್ಟು ಇಲ್ಲಿ ಕಲ್ಲಿನ ತೇರು ಕೊಂಡಿಸಿ, ಹೌದಾ?
ಕಲ್ಲಿನ ತೇರು ಸ್ವಾಮಿ. ಆಗಲ್ಲ, ನೆಕ್ಸ್ಟ್ ಆ ಕಡೆ
ಅದು ನೋಡ್ರಿ, ಇಲ್ಲಿ ಗಣೇಶನ ಕುಂಡಿಸಿದ, ಅಲ್ಲಿ ಕಲ್ಲಿನ ತೇರು ಮಾಡಿದ.
ಗಣೇಶ ಕಲ್ಲಿನ ತೇರದು.
ಹಾಂ ನೋಡ್ರಿ, ಇಲ್ಲಿ ರಾಮ ಲಕ್ಷ್ಮಣ ಆಪೋಸಿಟ್ ಕುಂಡಿಸಿದ, ಇಲ್ಲಿ ಹಾಂ ಈ ಕಲ್ಲಿನ ತೇರು ಅಲ್ಲೇ ರಾಮ ಲಕ್ಷ್ಮಣ ಆಪೋಸಿಟ್ ಕುಂಡಿಸಿದ.
ಹಾಂ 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 ಹಾಂ. ರಾಮ ಲಕ್ಷ್ಮಣಂದು ಆಪೋಸಿಟ್ ಇದೆ. ಹಾಂ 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 ಹಾಂ.
ನೋಡ್ರಿ, ಇದೇ ರೀತಿ ಇದು ದಕ್ಷ ಬ್ರಹ್ಮ ಇವು.
ಹ್ಞೂ, ಯಾರು? ದಕ್ಷ ಬ್ರಹ್ಮ.
ಹಾಂ ನೋಡ್ರಿ, ಇಲ್ಲಿ ಸೀತಾದೇವಿ ಬೇಡ್ಕೊಂಡಿದ್ದಾಳೆ.
ನೆಕ್ಸ್ಟ್
ಇದು ಹಾಂ ಸೀತಾಮಾತೆ ಬೇಡ್ಕೊಂಡಿದ್ದಾಳೆ.
ಸೀತಾದೇವಿ, ಸೀತಾಮಾತೆ. ಸ್ವಾಮಿ ಏನಂತ ಬೇಡ್ಕೊಂಡಿರೋಂಥದ್ದು ಅದು?
ಅದು ಏನಂತಂದರೆ ಇತಿಹಾಸದಲ್ಲಿ ನಾವು ಸುಮ್ಮನೆ ಹೇಳ್ಬಾರ್ದು ಅದನ್ನ, ಒಟ್ಟಿಗೆ ಅದು ಶಿಲ್ಪೆ ಆ ರೀತಿ ಬೇಡ್ಕೊಂಡಿದ್ದಾಳೆ.
ಹಾಂ ಹಾಂ
ಸರ್ಪ ಕಚ್ಚಕ್ಕೆ ಒಯ್ಯೈತೆ, ಆತ ತಲೆ ಮೇಲೆ ಕಾಲಿಟ್ಟಿದ್ದಾನೆ ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ, ಹೌದಾ?
ಹಾಂ ಹಾಂ ಹಾಂ. ಸರಿ ಸರಿ. ಕಾಣಿಸುತ್ತೆ ಕಾಣಿಸುತ್ತೆ. ಹೌದು, ಕಾಣಿಸುತ್ತೆ. ಹಾಂ, ಕಾಣಿಸುತ್ತೆ ಹೇಳಿ. ಸೀತಾಮಾತೆದು ಅದೇ ಸರ್ಪದ್ದು.
ಇಂಥ ಪ್ರತಿಯೊಂದು ಚಿತ್ರದಲ್ಲಿ
ಆ ಸರ್ಪ ಸೀತಾಮಾತೆದು ಒಂದು ಅದು ಒಂದು ಇದೆ ನೋಡಪ್ಪ, ಅದನ್ನು ವಿಡಿಯೋ ಮಾಡಿಬಿಡ್ರಿ.
ಹಾಂ ನೋಡ್ರಿ, ಇಷ್ಟೆಲ್ಲ ಮಾಡಿಬಿಟ್ಟು ಪ್ರತಿಯೊಂದು ಇನ್ನು ನೀವು ಹೇಳಬೇಕು ಅಂದರೆ ಒಂದು ದಿವಸ ಹಗಲೆಲ್ಲ ಬೇಕು ನೀವು ಎಲ್ಲವುದು ಗುರುತಿಸ್ಬೇಕು ಅಂದರೆ.
ಹಾಂ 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 ಹಾಂ. ಇರಲಿ ಸ್ವಾಮಿ. ಇದು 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 ಯಾರು ಹೇಳಿದ್ದು?
ಹಾಂ, ಅಷ್ಟೆಲ್ಲ ಮಾಡಿಬಿಟ್ಟು ನೋಡ್ರಿ, ಇಲ್ಲಿ ದ್ವಾರ ಬಾಗಿಲಿಗೆ
ಇನ್ನು ತೊಗೊಂಬಿಡಪ್ಪ ಇದು ದ್ವಾರ ಬಾಗಿಲಲ್ಲಿ ಯಾರು ಸ್ವಾಮಿ ಇವರು? ಇವ್ರ ಹೆಸರು
ಈ ದ್ವಾರ ಬಾಗಿಲಿಗೆ ಇದು ಈತ ಇದೆಂತ ಕಾಲಭೈರೇಶ್ವರ.
ಕಾಲಭೈರೇಶ್ವರ. ನೆಕ್ಸ್ಟ್
ಇಲ್ಲಿ ಇದು ಇದು ಎಂತ ವಿಷ್ಣು ಪರಮಾತ್ಮ.
ಇವ್ರ ಹೆಸರು ಹೇಳುತ್ತೆ? ವಿಷ್ಣು ಪರಮಾತ್ಮ.
ಇಲ್ಲಿ ನವರತ್ನ.
ನವರತ್ನ ಅದನ್ನು ಸ್ವಲ್ಪ ನೋಡಪ್ಪ, ಜೂಮ್ ಮಾಡಿ ನೋಡಿ.
ಅದನ್ನ ನೋಡ್ರಿ, ಇಲ್ಲೇ ನವರತ್ನ. ಇದರಲ್ಲಿ ಇದರಲ್ಲಿ ಎಲ್ಲ ಇದಾಗಿದೆ, ಸರ್ಪ ಇದೆ, ಇದು ಸಣ್ಣದಾಗೆ
ನವರತ್ನ ಇದೆ ಅದೆಲ್ಲ. ಹಾಂ ಹಾಂ ಹಾಂ.
ನೋಡ್ರಿ.
ಈಗ ದೀಪ ಇಟ್ಟಿದ್ದಾರೆ ನೋಡ್ರಿ, ಕರೆಕ್ಟಾಗಿ ಅದು ಸರ್ಪ ಇದೆ, ಅದು ಕ್ಲೀನಾಗಿ ಕವರ್ ಮಾಡಿಬಿಡ್ರದು.
ನೋಡ್ರಿ ನೋಡ್ರಿ, ಸರ್ಪ ಇದೆ, ಅದು ಅಷ್ಟೇ.
ಹಾಂ, ಆ ಥರ ತೆಗಿಯಪ್ಪ ಸ್ಟ್ರೈಟ್.
ಅದರಲ್ಲಿ ನವರತ್ನ ಇದೆ, ಸರ್ಪ ಇದೆ.
ಹಾಂ, ಈ ಕಡೆ ಬರ್ರಿ, ಈ ಕಡೆ ಒಂದು ಸ್ವಲ್ಪ.
ಹಾಂ ನೋಡ್ರಿ. ಇಷ್ಟು ಈ ಸ್ವಾಮಿ ಇತಿಹಾಸ ಏನಪ್ಪ ಅಂದರೆ ನೋಡ್ರಿ ಅದರಲ್ಲಿ.
ಹಾಂ.